ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಬಹುಸಾರಿ ನಮ್ಮ ಜೀವನದಲ್ಲಿ ಕಷ್ಟದ ಸಮಯದಲ್ಲೂ ನಾವು ಉಳಿದಿದ್ದೇವೆ, ಅಚ್ಚರಿಯಂತೆ ಸಮಸ್ಯೆಯಿಂದ ತಪ್ಪಿಸಿಕೊಂಡಿದ್ದೇವೆ ಎಂದು ಅನಿಸುತ್ತದೆ. ಆಗ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ, ನನ್ನ ಹಿಂದೆ ಯಾರೋ ಶಕ್ತಿ ಇದೆ ಅಲ್ವಾ? ಇದಕ್ಕೆ ಶ್ರೀಕೃಷ್ಣ ಪರಮಾತ್ಮನು ಅದ್ಭುತ ಉತ್ತರ ನೀಡುತ್ತಾನೆ. ಕೃಷ್ಣನು ಹೇಳುವುದು, ನೀನು ಒಬ್ಬನೇ ಅಲ್ಲ. ನೀನು ಧರ್ಮದ ದಾರಿಯಲ್ಲಿ ನಡೆಯುವವರೆಗೆ ದೈವಿಕ ಶಕ್ತಿ ಸದಾ ನಿನ್ನ ಜೊತೆಯಲ್ಲೇ ಇರುತ್ತದೆ. ನಂಬಿಕೆ, ಶರಣಾಗತಿ ಮತ್ತು ಕರ್ಮವೇ ಆ ಶಕ್ತಿಯ ರೂಪ. ಈ ವಿಡಿಯೋದಲ್ಲಿ ನಮ್ಮ ಹಿಂದೆ ಇರುವ ಆ ಅಜ್ಞಾತ ಶಕ್ತಿಯ ಬಗ್ಗೆ ಶ್ರೀಕೃಷ್ಣನು ಏನು ಹೇಳಿದ್ದಾನೆ ಎಂಬುದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತಿನಲ್ಲಿ ಬದುಕುತ್ತಿರುವ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದ ಒಂದಲ್ಲ ಒಂದು ಹಂತದಲ್ಲಿ ವಿಚಿತ್ರವಾದ ಅನುಭವವಾಗಿರುತ್ತದೆ. ನಾವು ಕತ್ತಲೆಯಲ್ಲಿ ಒಂಟಿಯಾಗಿ ನಡೆದುಕೊಂಡು ಹೋಗುವಾಗ, ಯಾವುದೋ ದೊಡ್ಡ ಕಷ್ಟದಲ್ಲಿ ಸಿಲುಕಿಕೊಂಡಾಗ ಅಥವಾ ನಮಗೆ ದಾರಿಯೇ ಕಾಣದಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗ ನಮ್ಮ ಅರಿವಿಗೆ ಬಾರದಂತೆ ಒಂದು ಶಕ್ತಿ ನಮ್ಮ ಬೆನ್ನ ಹಿಂದೆ ಬಂದು ನಿಂತಂತೆ ಭಾಸವಾಗುತ್ತದೆ. ಯಾರೋ ನಮ್ಮನ್ನು ಕೈ ಹಿಡಿದು ನಡೆಸುತ್ತಿದ್ದಾರೆ, ಯಾರೋ ನಮಗೆ ಧೈರ್ಯ ಹೇಳುತ್ತಿದ್ದಾರೆ ಎಂಬ ಭಾವನೆ ಮೂಡುತ್ತದೆ. ಇದು ಕೇವಲ ನಮ್ಮ ಮನಸ್ಸಿನ ಭ್ರಮೆಯೇ ಅಥವಾ ಇದರ ಹಿಂದೆ ಯಾವುದಾದರೂ ಸತ್ಯವಿದೆಯೇ ಎಂಬ ಪ್ರಶ್ನೆಗೆ ದ್ವಾಪರ ಯುಗದಲ್ಲಿಯೇ ಶ್ರೀಕೃಷ್ಣ ಪರಮಾತ್ಮನು ಅತ್ಯಂತ ಸ್ಪಷ್ಟವಾದ ಉತ್ತರವನ್ನು ನೀಡಿದ್ದಾನೆ. ಕೃಷ್ಣನ ಪ್ರಕಾರ ಮನುಷ್ಯನು ತಾನು ಒಂಟಿ ಎಂದು ಭಾವಿಸುವುದೇ ಅವನ ಅಜ್ಞಾನ. ಈ ಸೃಷ್ಟಿಯಲ್ಲಿ ಯಾವ ಜೀವಿಯೂ ಒಂದು ಕ್ಷಣ ಕೂಡ ಒಂಟಿಯಾಗಿರಲು ಸಾಧ್ಯವಿಲ್ಲ. ಏಕೆಂದರೆ ಆ ಪರಮಾತ್ಮನು ಪ್ರತಿಯೊಬ್ಬರ ಜೊತೆಯಲ್ಲಿ ಮಾತ್ರವಲ್ಲ, ಪ್ರತಿಯೊಬ್ಬರ ಒಳಗೂ ನೆಲೆಸಿದ್ದಾನೆ. ನಮ್ಮ ಬೆನ್ನ ಹಿಂದೆ ನಮಗೆ ಅನುಭವವಾಗುವ ಆ ಶಕ್ತಿಯೇ ಸಾಕ್ಷಾತ್ ಪರಮಾತ್ಮನ ಚೈತನ್ಯ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಈಶ್ವರ ಸರ್ವಭೂತಾನಾಂ ಹೃದ್ದೇಶೆ ಅರ್ಜುನ ತಿಷ್ಠತಿ ಎಂದು ಹೇಳುತ್ತಾನೆ. ಅಂದರೆ, ಎಲೈ ಅರ್ಜುನನೇ, ನಾನು ಪ್ರತಿಯೊಂದು ಜೀವಿಯ ಹೃದಯದಲ್ಲಿ ನೆಲೆಸಿದ್ದೇನೆ. ಇದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ನಮ್ಮ ದೇಹದ ನೆರಳು ಹೇಗೆ ನಾವು ಹೋದ ಕಡೆಯೆಲ್ಲ ನಮ್ಮ ಹಿಂದೆ ಬರುತ್ತದೆಯೋ, ಹಾಗೆಯೇ ಪರಮಾತ್ಮನು ಸಾಕ್ಷಿಭೂತನಾಗಿ ನಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸುತ್ತಾ ನಮ್ಮ ಜೊತೆ ಇರುತ್ತಾನೆ. ನಾವು ತಪ್ಪು ಮಾಡಿದಾಗ ನಮ್ಮ ಒಳಗಿನಿಂದ ಒಂದು ದನಿ ಬರುತ್ತದೆ, ಇದು ತಪ್ಪು ಎಂದು. ನಾವು ಒಳ್ಳೆಯ ಕೆಲಸ ಮಾಡುವಾಗ ಅದೇ ದನಿ ನಮಗೆ ಸಮಾಧಾನ ನೀಡುತ್ತದೆ. ಆ ದನಿಯೇ ನಮ್ಮ ಹಿಂದೆ ಇರುವ ಶಕ್ತಿ. ಅನೇಕ ಬಾರಿ ನಾವು ದೊಡ್ಡ ಅಪಘಾತದಿಂದ ಕೂದಲೆಳೆ ಅಂತರದಲ್ಲಿ ಪಾರಾಗುತ್ತೇವೆ. ಆಗ ನಾವು ಅಂದುಕೊಳ್ಳುತ್ತೇವೆ, ಇದು ನನ್ನ ಅದೃಷ್ಟ ಅಥವಾ ನನ್ನ ಸಮಯ ಚೆನ್ನಾಗಿತ್ತು ಎಂದು. ಆದರೆ ಕೃಷ್ಣನು ಹೇಳುತ್ತಾನೆ, ಅದು ಅದೃಷ್ಟವಲ್ಲ, ಅದು ನನ್ನ ರಕ್ಷಣೆ. ತಾಯಿ ತನ್ನ ಮಗು ನಡೆಯುವಾಗ ಬಿದ್ದು ಬಿಡುತ್ತದೆಯೋ ಎಂದು ಹಿಂದೆ ಕೈ ಹಿಡಿದುಕೊಂಡೇ ನಡೆಯುತ್ತಾಳೆ. ಆದರೆ ಮಗುವಿಗೆ ತಾನು ಸ್ವತಂತ್ರವಾಗಿ ನಡೆಯುತ್ತಿದ್ದೇನೆ ಎಂಬ ಭಾವನೆ ಇರುತ್ತದೆ. ಮಗು ಎಡವಿ ಬೀಳುವಾಗ ತಾಯಿ ಹಿಡಿದುಕೊಳ್ಳುತ್ತಾಳೆ. ಅಂತೆಯೇ ನಾವು ಜೀವನದಲ್ಲಿ ಎಡವಿ ಬೀಳುವಾಗ ಆ ಅದೃಶ್ಯ ಶಕ್ತಿ ಬಂದು ನಮ್ಮನ್ನು ತಡೆದು ನಿಲ್ಲಿಸುತ್ತದೆ. ಆ ಶಕ್ತಿಯ ಅನುಭವವಾಗುವುದೇ ದೈವ ಕೃಪೆ. ಮನುಷ್ಯನಿಗೆ ಅಹಂಕಾರ ಇರುವವರೆಗೂ ಈ ಶಕ್ತಿಯ ಅರಿವು ಆಗುವುದಿಲ್ಲ. ನಾನು ಶಕ್ತಿಶಾಲಿ, ನನ್ನ ಬುದ್ಧಿವಂತಿಕೆಯಿಂದಲೇ ನಾನು ಬದುಕುತ್ತಿದ್ದೇನೆ ಎಂದುಕೊಳ್ಳುವವನಿಗೆ ದೇವರು ದೂರದಲ್ಲಿ ನಿಂತು ನೋಡುತ್ತಾನೆ. ಆದರೆ ಯಾವಾಗ ಮನುಷ್ಯನು ಹತಾಶನಾಗುತ್ತಾನೋ, ಯಾವಾಗ ಅವನ ಬುದ್ಧಿ ಕೆಲಸ ಮಾಡುವುದಿಲ್ಲವೋ ಮತ್ತು ಯಾವಾಗ ಅವನು ನನಗೆ ಯಾರೂ ದಿಕ್ಕಿಲ್ಲ ಎಂದು ಕಣ್ಣೀರು ಹಾಕುತ್ತಾನೋ, ಆ ಕ್ಷಣದಲ್ಲಿ ಈ ಅದೃಶ್ಯ ಶಕ್ತಿ ಜಾಗೃತವಾಗುತ್ತದೆ. ದ್ರೌಪದಿಯ ಉದಾಹರಣೆಯನ್ನೇ ತೆಗೆದುಕೊಳ್ಳಿ. ಅವಳು ತನ್ನ ಗಂಡಂದಿರನ್ನು ನಂಬಿದಾಗ, ತನ್ನ ಬಲವನ್ನು ನಂಬಿದಾಗ ಕೃಷ್ಣ ಬರಲಿಲ್ಲ. ಆದರೆ ಯಾವಾಗ ಅವಳು ಎರಡು ಕೈಗಳನ್ನು ಎತ್ತಿ ಕೃಷ್ಣ ನೀನೇ ಗತಿ ಎಂದು ಕೂಗಿದಳೋ, ಆಗ ಆ ಶಕ್ತಿ ಸೀರೆಯ ರೂಪದಲ್ಲಿ ಬಂದು ಅವಳನ್ನು ರಕ್ಷಿಸಿತು. ನಮ್ಮ ಬೆನ್ನ ಹಿಂದೆ ಶಕ್ತಿ ಇದೆ ಎಂದು ಎನಿಸುವುದು ಯಾವಾಗ ಗೊತ್ತೇ? ನಮ್ಮ ಸ್ವಂತ ಶಕ್ತಿ ಸೋತು ಹೋದಾಗ.
ಆ ಶೂನ್ಯದ ಕ್ಷಣದಲ್ಲಿ ದೇವರ ಶಕ್ತಿ ತುಂಬಿಕೊಳ್ಳುತ್ತದೆ. ಕೃಷ್ಣನು ಹೇಳುವಂತೆ, ನೀನು ಒಂದು ಹೆಜ್ಜೆ ನನ್ನ ಕಡೆಗೆ ಇಟ್ಟರೆ ನಾನು ಹತ್ತು ಹೆಜ್ಜೆ ನಿನ್ನ ಕಡೆಗೆ ಬರುತ್ತೇನೆ. ಆ ಹತ್ತು ಹೆಜ್ಜೆಯ ಸದ್ದು ನಮಗೆ ಕೇಳಿಸುವುದಿಲ್ಲ, ಆದರೆ ಅದರ ಇರುವಿಕೆ ನಮಗೆ ಅನುಭವಕ್ಕೆ ಬರುತ್ತದೆ. ನಮ್ಮ ಹಿಂದೆ ಇರುವ ಶಕ್ತಿಯು ಕೇವಲ ರಕ್ಷಣೆಗಷ್ಟೇ ಸೀಮಿತವಲ್ಲ, ಅದು ನಮಗೆ ದಾರಿದೀಪವೂ ಹೌದು. ಅರ್ಜುನನ ರಥಕ್ಕೆ ಕೃಷ್ಣ ಸಾರಥಿಯಾಗಿದ್ದ. ಸಾರಥಿ ಯಾವಾಗಲೂ ರಥದ ಮುಂದೆ ಇರುತ್ತಾನೆ. ಆದರೆ ಕೃಷ್ಣನು ಅರ್ಜುನನ ಜೀವನದ ಸಾರಥಿಯಾಗಿ ಅವನ ಹಿಂದೆ ನಿಂತು ಅವನನ್ನು ನಡೆಸಿದನು. ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಗೊಂದಲವಾದಾಗ, ಭಯವಾದಾಗ ಕೃಷ್ಣನು ಅವನ ಬೆನ್ನು ತಟ್ಟಿ ಹುರಿದುಂಬಿಸಿದನು. ಇಂದಿಗೂ ಕೂಡ ನಮ್ಮ ಜೀವನದ ಕುರುಕ್ಷೇತ್ರದಲ್ಲಿ ನಮಗೆ ಗೊಂದಲವಾದಾಗ ಆ ಅದೃಶ್ಯ ಶಕ್ತಿ ಯಾವುದೋ ರೂಪದಲ್ಲಿ ಬಂದು ನಮಗೆ ದಾರಿ ತೋರಿಸುತ್ತದೆ. ಅದು ಒಂದು ಪುಸ್ತಕದ ರೂಪದಲ್ಲಿರಬಹುದು, ಒಬ್ಬ ಸ್ನೇಹಿತನ ರೂಪದಲ್ಲಿರಬಹುದು, ಅಥವಾ ನಮ್ಮ ಒಳಗಿನ ಅಂತಃಪ್ರೇರಣೆಯ ರೂಪದಲ್ಲಿರಬಹುದು. ಕೃಷ್ಣನು ದದಾಮಿ ಬುದ್ಧಿಯೋಗಂ ತಂ ಎಂದು ಹೇಳುತ್ತಾನೆ. ಅಂದರೆ ನನ್ನ ಭಕ್ತರಿಗೆ ನಾನೇ ಬುದ್ಧಿಯನ್ನು ಕೊಡುತ್ತೇನೆ. ನಮಗೆ ತಟ್ಟನೆ ಹೊಳೆಯುವ ಒಳ್ಳೆಯ ಆಲೋಚನೆಗಳು ನಮ್ಮದಲ್ಲ, ಅದು ನಮ್ಮ ಹಿಂದೆ ನಿಂತಿರುವ ಕೃಷ್ಣನ ಕೊಡುಗೆ. ನಮ್ಮ ಹಿಂದೆ ಒಂದು ಶಕ್ತಿ ಇದೆ ಎಂಬ ಅನುಭವಕ್ಕೆ ಶ್ರೀಕೃಷ್ಣನು ನೀಡುವ ಮತ್ತೊಂದು ಸುಂದರವಾದ ವ್ಯಾಖ್ಯಾನವೆಂದರೆ ಯೋಗಕ್ಷೇಮ. ಭಗವದ್ಗೀತೆಯಲ್ಲಿ ಕೃಷ್ಣನು ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾನ್ ಯೋಗಕ್ಷೇಮಂ ವಹಾಮ್ಯಹಂ ಎಂದು ವಾಗ್ದಾನ ನೀಡಿದ್ದಾನೆ. ಇದರ ಅರ್ಥ, ಯಾರು ಬೇರೆಲ್ಲಾ ಚಿಂತೆಗಳನ್ನು ಬಿಟ್ಟು ನನ್ನನ್ನೇ ನಂಬುತ್ತಾರೋ ಅವರ ಯೋಗ ಮತ್ತು ಕ್ಷೇಮವನ್ನು ನಾನೇ ಹೊತ್ತುಕೊಳ್ಳುತ್ತೇನೆ. ಇಲ್ಲಿ ಯೋಗ ಎಂದರೆ ನಮಗೆ ಇಲ್ಲದಿರುವುದನ್ನು ತಂದುಕೊಡುವುದು ಮತ್ತು ಕ್ಷೇಮ ಎಂದರೆ ನಮ್ಮ ಬಳಿ ಇರುವುದನ್ನು ಕಾಪಾಡುವುದು. ಅನೇಕ ಬಾರಿ ನಮಗೆ ಜೀವನದಲ್ಲಿ ಏನೋ ಪವಾಡ ನಡೆದಂತೆ ಅನ್ನಿಸುತ್ತದೆ. ನಮಗೆ ಅನಿರೀಕ್ಷಿತವಾಗಿ ಹಣ ಸಹಾಯ ಸಿಗುತ್ತದೆ, ಅಂದುಕೊಳ್ಳದ ರೀತಿಯಲ್ಲಿ ಕೆಲಸಗಳು ನಡೆದು ಹೋಗುತ್ತವೆ, ದೊಡ್ಡ ಕಾಯಿಲೆಯಿಂದ ಗುಣಮುಖರಾಗುತ್ತೇವೆ. ಇವೆಲ್ಲವೂ ನಮ್ಮ ಸಾಮರ್ಥ್ಯಕ್ಕೆ ಮೀರಿದ್ದು ಎಂದು ನಮಗೇ ಗೊತ್ತಿರುತ್ತದೆ. ಆಗ ನಮಗೆ ಅನ್ನಿಸುತ್ತದೆ, ಯಾವುದೋ ಒಂದು ಅದೃಶ್ಯ ಕೈ ನಮ್ಮನ್ನು ನಡೆಸುತ್ತಿದೆ ಎಂದು. ಆ ಕೈ ಬೇರೆ ಯಾರದ್ದೂ ಅಲ್ಲ, ಅದು ಕೃಷ್ಣನ ಅಭಯ ಹಸ್ತ. ನಾವು ನಮ್ಮ ಭಾರವನ್ನು ಹೊತ್ತುಕೊಳ್ಳಲು ಕಷ್ಟಪಡುತ್ತಿರುವಾಗ ನಮ್ಮ ಹಿಂದೆ ಬಂದು ಆ ಭಾರವನ್ನು ಹಗುರ ಮಾಡುವವನೇ ಕೃಷ್ಣ. ಶ್ರೀಕೃಷ್ಣನು ಈ ಜಗತ್ತನ್ನು ಒಂದು ರಂಗಭೂಮಿ ಎಂದು ಕರೆಯುತ್ತಾನೆ ಮತ್ತು ಮನುಷ್ಯರನ್ನು ಬೊಂಬೆಗಳು ಎಂದು ಕರೆಯುತ್ತಾನೆ. ಯಂತ್ರಾರೂಢಾನಿ ಮಾಯಾ ಎಂದು ಅವನು ಹೇಳುವಂತೆ ನಾವೆಲ್ಲರೂ ಮಾಯೆ ಎಂಬ ಯಂತ್ರವನ್ನು ಏರಿ ಕುಳಿತಿರುವ ಬೊಂಬೆಗಳು. ಬೊಂಬೆಯಾಟದಲ್ಲಿ ಬೊಂಬೆಗಳು ಕುಣಿಯುವುದು ಪ್ರೇಕ್ಷಕರಿಗೆ ಕಾಣುತ್ತದೆ. ಆದರೆ ಆ ಬೊಂಬೆಗಳನ್ನು ಕುಣಿಸುವ ದಾರಗಳು ಮತ್ತು ಆ ದಾರಗಳನ್ನು ಹಿಡಿದಿರುವ ಸೂತ್ರಧಾರ ಕಾಣುವುದಿಲ್ಲ. ಸೂತ್ರಧಾರನು ಪರದೆಯ ಹಿಂದೆ ಇರುತ್ತಾನೆ. ಆದರೆ ಬೊಂಬೆಗೆ ಜೀವ ಬರುವುದು ಆ ಸೂತ್ರಧಾರನಿಂದಲೇ. ನಮಗೆ ಅನುಭವವಾಗುವ ಆ ಹಿಂದಿನ ಶಕ್ತಿ ಇದೇ ಸೂತ್ರಧಾರ. ಕೆಲವೊಮ್ಮೆ ನಾವು ಅಂದುಕೊಂಡಿದ್ದು ನಡೆಯುವುದಿಲ್ಲ, ಆದರೆ ಬೇರೆ ಏನೋ ಒಳ್ಳೆಯದು ನಡೆಯುತ್ತದೆ. ನಾವು ಬಲಕ್ಕೆ ಹೋಗಲು ಇಷ್ಟಪಡುತ್ತೇವೆ, ಆದರೆ ಸನ್ನಿವೇಶಗಳು ನಮ್ಮನ್ನು ಎಡಕ್ಕೆ ಕರೆದುಕೊಂಡು ಹೋಗುತ್ತವೆ. ಕೊನೆಗೆ ನೋಡಿದರೆ ಎಡಕ್ಕೆ ಹೋಗಿದ್ದೇ ಒಳ್ಳೆಯದಾಯಿತು ಎಂದು ಅರಿವಾಗುತ್ತದೆ. ಹೀಗೆ ನಮ್ಮ ಇಚ್ಛೆಯ ವಿರುದ್ಧವಾಗಿಯೂ ನಮಗೆ ಒಳ್ಳೆಯದನ್ನು ಮಾಡುವ ಆ ಶಕ್ತಿಯೇ ದೈವ. ನಮ್ಮ ಹಿಂದೆ ನಿಂತು ದಾರಗಳನ್ನು ಎಳೆಯುವ ಕೃಷ್ಣನ ಇರುವಿಕೆಯನ್ನು ನಾವು ಗುರುತಿಸಬೇಕು. ನಮ್ಮ ಹಿಂದೆ ಇರುವ ಶಕ್ತಿಯು ನಮಗೆ ಧೈರ್ಯವನ್ನು ತುಂಬುತ್ತದೆ. ಒಬ್ಬಂಟಿಯಾಗಿರುವ ಸೈನಿಕನಿಗೆ ತನ್ನ ಹಿಂದೆ ಇಡೀ ಸೈನ್ಯವೇ ಇದೆ ಎಂದು ತಿಳಿದಾಗ ಬರುವ ಧೈರ್ಯಕ್ಕೂ, ತಾನು ಒಬ್ಬನೇ ಇದ್ದೇನೆ ಎಂದುಕೊಂಡಾಗ ಬರುವ ಭಯಕ್ಕೂ ಆಕಾಶಭೂಮಿಯಷ್ಟು ವ್ಯತ್ಯಾಸವಿದೆ. ಪಾಂಡವರು ಕೇವಲ ಐದು ಜನರಿದ್ದರೂ ಅವರಿಗೆ ಭಯವಿರಲಿಲ್ಲ, ಏಕೆಂದರೆ ಅವರ ಹಿಂದೆ ಕೃಷ್ಣನಿದ್ದನು. ಕೌರವರು ನೂರು ಜನರಿದ್ದರೂ ಅವರಿಗೆ ಒಳಗೆ ಭಯವಿತ್ತು, ಏಕೆಂದರೆ ಅವರ ಹಿಂದೆ ಧರ್ಮವಿರಲಿಲ್ಲ, ಕೃಷ್ಣನಿರಲಿಲ್ಲ.
ಜೀವನದಲ್ಲಿ ನಮಗೆ ಎಷ್ಟೇ ಕಷ್ಟಗಳು ಬರಲಿ, ಶತ್ರುಗಳು ಬರಲಿ, ನನ್ನ ಹಿಂದೆ ಜಗತ್ತಿನ ಒಡೆಯನಾದ ಕೃಷ್ಣನಿದ್ದಾನೆ ಎಂಬ ನಂಬಿಕೆ ಬಂದರೆ ಸಾಕು, ನಮ್ಮ ಬಲ ನೂರು ಪಟ್ಟು ಹೆಚ್ಚಾಗುತ್ತದೆ. ಆ ನಂಬಿಕೆಯೇ ಆ ಶಕ್ತಿಯನ್ನು ಜಾಗೃತಗೊಳಿಸುವ ಕೀಲಿ ಕೈ. ಕೃಷ್ಣನು ಅರ್ಜುನನಿಗೆ ಮಾ ಶುಚ ಅಂದರೆ ಚಿಂತಿಸಬೇಡ ಎಂದು ಹೇಳಿದನು. ನಿನ್ನ ಎಲ್ಲಾ ಹೊಣೆಯನ್ನು ನಾನು ತೆಗೆದುಕೊಂಡಿದ್ದೇನೆ, ನೀನು ಕೇವಲ ಯುದ್ಧ ಮಾಡು ಎಂದು ಹೇಳಿದನು. ನಮಗೂ ಕೃಷ್ಣ ಇದೇ ಮಾತನ್ನು ಹೇಳುತ್ತಿದ್ದಾನೆ. ನಿನ್ನ ಬೆನ್ನ ಹಿಂದೆ ನಾನಿದ್ದೇನೆ, ನೀನು ಮುನ್ನುಗ್ಗಿ ಬದುಕು ಎಂದು. ಕೆಲವೊಮ್ಮೆ ನಮ್ಮ ಹಿಂದೆ ಇರುವ ಶಕ್ತಿಯು ನಮ್ಮನ್ನು ತಪ್ಪು ಮಾಡದಂತೆ ತಡೆಯುತ್ತದೆ. ಕಳ್ಳತನ ಮಾಡುವವನಿಗೆ ಅಥವಾ ತಪ್ಪು ಮಾಡುವವನಿಗೆ ಹಿಂದೆ ಯಾರೋ ನೋಡುತ್ತಿದ್ದಾರೆ ಎಂಬ ಭಯ ಕಾಡುತ್ತದೆ. ಅದು ಅವನ ಆತ್ಮಸಾಕ್ಷಿಯ ರೂಪದಲ್ಲಿರುವ ಕೃಷ್ಣನ ಎಚ್ಚರಿಕೆ. ಒಳ್ಳೆಯವರಿಗೆ ಆ ಶಕ್ತಿ ರಕ್ಷಣೆಯಾಗಿ ಕಂಡರೆ, ಕೆಟ್ಟವರಿಗೆ ಅದೇ ಶಕ್ತಿ ಭಯವಾಗಿ ಕಾಡುತ್ತದೆ. ಹಿರಣ್ಯಕಶಿಪುವಿಗೆ ಕಂಬದಲ್ಲಿರುವ ವಿಷ್ಣು ಭಯವಾಗಿ ಕಂಡರೆ, ಪ್ರಹ್ಲಾದನಿಗೆ ಅದೇ ವಿಷ್ಣು ರಕ್ಷಕನಾಗಿ ಕಂಡನು. ಅಂದರೆ ಆ ಶಕ್ತಿ ಎಲ್ಲೆಡೆ ಇದೆ, ನಮ್ಮ ಭಾವನೆಗೆ ತಕ್ಕಂತೆ ಅದು ಸ್ಪಂದಿಸುತ್ತದೆ. ನಾವು ಶುದ್ಧ ಮನಸ್ಸಿನಿಂದ ಬದುಕಿದರೆ ನಮ್ಮ ಹಿಂದೆ ಒಂದು ದಿವ್ಯ ಪ್ರಭೆ ಇರುತ್ತದೆ. ಅದು ನಮಗೆ ಕಣ್ಣಿಗೆ ಕಾಣದಿರಬಹುದು, ಆದರೆ ನಮ್ಮನ್ನು ಭೇಟಿಯಾದವರಿಗೆ ಆ ಆಕರ್ಷಣೆ ತಿಳಿಯುತ್ತದೆ. ಸಂತರ, ಮಹಾತ್ಮರ ಹಿಂದೆ ಒಂದು ತೇಜಸ್ಸು ಇರುತ್ತದೆ. ಅದು ಅವರ ತಪಸ್ಸಿನ ಶಕ್ತಿ ಮತ್ತು ಅವರ ಜೊತೆಗಿರುವ ದೇವರ ಶಕ್ತಿ. ಸಾಮಾನ್ಯ ಮನುಷ್ಯನೂ ಕೂಡ ಭಕ್ತಿಯ ಮೂಲಕ ಅಂತಹ ಶಕ್ತಿಯನ್ನು ತನ್ನದಾಗಿಸಿಕೊಳ್ಳಬಹುದು. ಅಂತಿಮವಾಗಿ ಈ ಭಾಗದಲ್ಲಿ ಕೃಷ್ಣನು ಹೇಳುವ ಮಾತು ಮನ್ಮನಾಭವ ಮದ್ಭಕ್ತೋ, ಅಂದರೆ ನಿನ್ನ ಮನಸ್ಸನ್ನು ನನಗೆ ಕೊಡು. ಯಾವಾಗ ನಾವು ನಮ್ಮ ಮನಸ್ಸನ್ನು ದೇವರಿಗೆ ಕೊಡುತ್ತೇವೋ ಆಗ ದೇವರು ನಮ್ಮ ಜೀವನದ ಚುಕ್ಕಾಣಿಯನ್ನು ಹಿಡಿಯುತ್ತಾನೆ. ಗಾಳಿಪಟವು ಆಕಾಶದಲ್ಲಿ ಸ್ವತಂತ್ರವಾಗಿ ಹಾರುತ್ತಿರುವಂತೆ ಕಾಣುತ್ತದೆ, ಆದರೆ ಅದು ಹಾರುತ್ತಿರುವುದು ಕೆಳಗೆ ಒಬ್ಬ ವ್ಯಕ್ತಿ ದಾರ ಹಿಡಿದಿರುವುದರಿಂದ. ದಾರ ತುಂಡಾದರೆ ಗಾಳಿಪಟ ಬಿದ್ದು ಹೋಗುತ್ತದೆ. ಹಾಗೆಯೇ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಮ್ಮನ್ನು ಹಿಡಿದಿಟ್ಟುಕೊಂಡಿರುವ, ನಮ್ಮನ್ನು ಆಡಿಸುತ್ತಿರುವ ಆ ಅದೃಶ್ಯ ಶಕ್ತಿಯನ್ನು ನಾವು ಮರೆಯಬಾರದು. ಆ ಶಕ್ತಿಯೇ ನಮ್ಮ ಅಸ್ತಿತ್ವದ ಮೂಲ. ನಮಗೆ ಅನುಭವವಾಗುವ ಆ ಇರುವಿಕೆ ಭ್ರಮೆಯಲ್ಲ, ಅದು ನಮ್ಮ ಉಸಿರಾಟದಷ್ಟೇ ಸತ್ಯವಾದ ಪರಮಾತ್ಮನ ಸಾನ್ನಿಧ್ಯ. ನಮ್ಮ ಹಿಂದೆ ಒಂದು ಶಕ್ತಿ ಇದೆ ಎಂಬ ಭಾವನೆ ಅಥವಾ ಅನುಭವ ನಮಗೆ ಆಗಾಗ ಆಗುತ್ತಿದ್ದರೂ ಅದು ಸದಾಕಾಲ ನಮ್ಮ ಜೊತೆಗೇ ಇರಬೇಕಾದರೆ ನಾವು ಏನು ಮಾಡಬೇಕು ಎಂಬ ಪ್ರಶ್ನೆಗೆ ಶ್ರೀಕೃಷ್ಣನು ನಂಬಿಕೆ ಮತ್ತು ಶರಣಾಗತಿಯ ದಾರಿಯನ್ನು ತೋರಿಸುತ್ತಾನೆ. ಕೃಷ್ಣನ ಪ್ರಕಾರ ಆ ಅದೃಶ್ಯ ಶಕ್ತಿಯು ಸೂರ್ಯನಿದ್ದಂತೆ. ಸೂರ್ಯ ಯಾವಾಗಲೂ ಬೆಳಗುತ್ತಲೇ ಇರುತ್ತಾನೆ, ಆದರೆ ಮೋಡಗಳು ಅಡ್ಡ ಬಂದಾಗ ನಮಗೆ ಸೂರ್ಯ ಕಾಣುವುದಿಲ್ಲ. ಹಾಗೆಯೇ ದೇವರ ಶಕ್ತಿ ಸದಾ ನಮ್ಮ ಬೆನ್ನ ಹಿಂದೆಯೇ ಇರುತ್ತದೆ, ಆದರೆ ನಮ್ಮ ಸಂಶಯ ಮತ್ತು ಅಹಂಕಾರ ಎಂಬ ಮೋಡಗಳು ಅದನ್ನು ಮರೆಮಾಚುತ್ತವೆ. ಯಾವಾಗ ನಾವು ಆ ಶಕ್ತಿಯನ್ನು ಸಂಪೂರ್ಣವಾಗಿ ನಂಬುತ್ತೇವೋ ಆಗ ಮೋಡಗಳು ಸರಿದು ಬೆಳಕು ಕಾಣುತ್ತದೆ. ಕೃಷ್ಣನು ಭಗವದ್ಗೀತೆಯಲ್ಲಿ ಸಂಶಯಾತ್ಮ ವಿನಶ್ಯತಿ ಎಂದು ಹೇಳುತ್ತಾನೆ. ಅಂದರೆ ಸಂಶಯಪಡುವವನು ನಾಶವಾಗುತ್ತಾನೆ. ನನಗೆ ಯಾರೂ ಇಲ್ಲ, ನಾನು ಒಂಟಿ, ದೇವರು ಇದ್ದಾನೋ ಇಲ್ಲವೋ ಎಂದು ಸಂಶಯಪಡುವುದೇ ಆ ಶಕ್ತಿಯ ಸಂಪರ್ಕವನ್ನು ಕಡಿದುಕೊಳ್ಳುವಂತೆ ಮಾಡುತ್ತದೆ. ಮಗುವಿಗೆ ತನ್ನ ತಂದೆ ತಾಯಿಯ ಮೇಲೆ ಹೇಗೆ ಪ್ರಶ್ನಾತೀತವಾದ ನಂಬಿಕೆ ಇರುತ್ತದೆಯೋ ಅಂತಹ ನಂಬಿಕೆಯನ್ನು ನಾವು ಆ ಅದೃಶ್ಯ ಶಕ್ತಿಯ ಮೇಲೆ ಇಡಬೇಕು. ಶ್ರೀಕೃಷ್ಣನು ಅರ್ಜುನನಿಗೆ ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್ ಎಂದು ಹೇಳಿದ ಮಾತು ಈ ವಿಷಯದಲ್ಲಿ ಅತ್ಯಂತ ಪ್ರಸ್ತುತವಾಗಿದೆ. ಅರ್ಜುನ, ನೀನು ಕೇವಲ ಒಂದು ನಿಮಿತ್ತ ಅಥವಾ ಸಾಧನ ಮಾತ್ರ, ಎಲ್ಲವನ್ನೂ ಮಾಡುವವನು ನಾನು ಎಂದು ಕೃಷ್ಣ ಹೇಳಿದಾಗ ಅರ್ಜುನನಿಗೆ ತನ್ನ ಹಿಂದೆ ನಿಂತಿರುವ ಆ ಮಹಾನ್ ಶಕ್ತಿಯ ಅರಿವಾಯಿತು. ನಾವೆಲ್ಲರೂ ದೇವರ ಕೈಯಲ್ಲಿರುವ ಲೇಖನಿಗಳಿದ್ದಂತೆ. ಲೇಖನಿಯು ಬರೆಯುತ್ತದೆ ಎಂದು ನಾವು ಹೇಳುತ್ತೇವೆ, ಆದರೆ ನಿಜವಾಗಿ ಬರೆಯುವವನು ಲೇಖನಿಯನ್ನು ಹಿಡಿದಿರುವ ವ್ಯಕ್ತಿ. ಲೇಖನಿಗೆ ತಾನೇ ಬರೆಯುತ್ತಿದ್ದೇನೆ ಎಂಬ ಅಹಂಕಾರ ಬಂದರೆ ಅದು ಮೂರ್ಖತನ. ನಾವು ನಮ್ಮ ಜೀವನದಲ್ಲಿ ಎಷ್ಟೇ ಸಾಧನೆ ಮಾಡಿದರೂ ಅದು ನಮ್ಮ ಹಿಂದಿರುವ ಶಕ್ತಿಯಿಂದ ಸಾಧ್ಯವಾಯಿತು ಎಂಬ ವಿನಯ ನಮ್ಮಲ್ಲಿದ್ದರೆ ಆ ಶಕ್ತಿ ಎಂದಿಗೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಗಾಳಿಯ ಸಹಾಯವಿಲ್ಲದೆ ಎಲೆ ಅಲುಗಾಡಲು ಸಾಧ್ಯವಿಲ್ಲ, ಹಾಗೆಯೇ ಆ ದೈವಿಕ ಶಕ್ತಿಯಿಲ್ಲದೆ ನಾವು ಉಸಿರಾಡಲು ಸಾಧ್ಯವಿಲ್ಲ. ಈ ಸತ್ಯವನ್ನು ಅರಿತವನಿಗೆ ಪ್ರತಿಕ್ಷಣವೂ ದೇವರ ಇರುವಿಕೆಯ ಅನುಭವವಾಗುತ್ತದೆ. ನಮ್ಮ ಜೀವನದ ಕಷ್ಟದ ಸಮಯಗಳಲ್ಲಿ ಈ ಶಕ್ತಿಯು ಅಂತಃಪ್ರೇರಣೆಯ ರೂಪದಲ್ಲಿ ಬರುತ್ತದೆ. ನಮಗೆ ದಿಕ್ಕು ತೋಚದಾದಾಗ ಇದ್ದಕ್ಕಿದ್ದಂತೆ ಮನಸ್ಸಿನಲ್ಲಿ ಒಂದು ಹೊಸ ದಾರಿ ಹೊಳೆಯುತ್ತದೆ ಅಥವಾ ಯಾರೋ ಬಂದು ನಮಗೆ ಸಹಾಯ ಮಾಡುತ್ತಾರೆ. ಇದನ್ನು ನಾವು ಕಾಕತಾಳೀಯ ಎಂದು ಕರೆಯಬಹುದು. ಆದರೆ ಕೃಷ್ಣನ ಭಾಷೆಯಲ್ಲಿ ಇದು ದೈವಾನುಗ್ರಹ. ಕೃಷ್ಣನು ಗೀತೆಯಲ್ಲಿ ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ ದದಾಮಿ ಬುದ್ಧಿಯೋಗನ್ ಎಂದು ಹೇಳುತ್ತಾನೆ. ಅಂದರೆ ಯಾರು ನನ್ನನ್ನು ಪ್ರೀತಿಯಿಂದ ಭಜಿಸುತ್ತಾರೋ ಅವರಿಗೆ ನಾನು ಬುದ್ಧಿಯೋಗವನ್ನು ನೀಡುತ್ತೇನೆ. ಬುದ್ಧಿಯೋಗ ಎಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ. ನಮಗೆ ಬರುವ ಆ ಒಳ್ಳೆಯ ಆಲೋಚನೆಗಳು ನಮ್ಮ ಹಿಂದೆ ನಿಂತಿರುವ ಕೃಷ್ಣನ ಪಿಸುಮಾತುಗಳು. ನಾವು ಗದ್ದಲದಲ್ಲಿರುವಾಗ ಆ ಮಾತು ಕೇಳುವುದಿಲ್ಲ. ಮೌನವಾಗಿದ್ದಾಗ ಮತ್ತು ಮನಸ್ಸು ಶಾಂತವಾಗಿದ್ದಾಗ ಆ ಮಾತು ಸ್ಪಷ್ಟವಾಗಿ ಕೇಳುತ್ತದೆ. ಆದ್ದರಿಂದಲೇ ಧ್ಯಾನಕ್ಕೆ ಅಷ್ಟು ಮಹತ್ವ. ಧ್ಯಾನ ಎಂದರೆ ನಮ್ಮ ಹಿಂದಿರುವ ಶಕ್ತಿಯ ಜೊತೆ ಮಾತನಾಡುವುದು, ಅದರ ಇರುವಿಕೆಯನ್ನು ಅನುಭವಿಸುವುದು. ನಮ್ಮ ಹಿಂದೆ ಶಕ್ತಿ ಇದೆ ಎಂಬ ಭಾವನೆಯು ನಮಗೆ ನೀಡುವ ಧೈರ್ಯ ಅಷ್ಟಿಷ್ಟಲ್ಲ. ಪುಟ್ಟ ಮಗು ಕತ್ತಲೆಯಲ್ಲಿ ನಡೆಯುವಾಗ ಭಯಪಡುತ್ತದೆ. ಆದರೆ ಅಪ್ಪ ಹಿಂದೆ ಬರುತ್ತಿದ್ದಾರೆ ಎಂದು ಗೊತ್ತಾದ ತಕ್ಷಣ ಅದರ ನಡಿಗೆಯಲ್ಲಿ ಒಂದು ಗತ್ತು ಬರುತ್ತದೆ, ಭಯ ಮಾಯವಾಗುತ್ತದೆ. ನಾವು ಕೂಡ ಸಂಸಾರ ಎಂಬ ಕತ್ತಲೆಯಲ್ಲಿ ನಡೆಯುತ್ತಿದ್ದೇವೆ. ಕಷ್ಟಗಳು, ರೋಗಗಳು, ಸಾವು ನೋವುಗಳು ನಮ್ಮನ್ನು ಹೆದರಿಸುತ್ತವೆ. ಆದರೆ ಕೃಷ್ಣನು ನನ್ನ ಹಿಂದೆ ಇದ್ದಾನೆ ಎಂಬ ನಂಬಿಕೆ ಬಂದರೆ ನಾವು ಎಂತಹ ಕತ್ತಲೆಯನ್ನೂ ದಾಟಬಲ್ಲೆವು. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಅಂಬಿನ ಮಂಚದ ಮೇಲೆ ಮಲಗಿದ್ದಾಗ ಅವರಿಗೆ ನೋವಿತ್ತು, ಆದರೆ ಭಯವಿರಲಿಲ್ಲ. ಏಕೆಂದರೆ ಅವರ ಕಣ್ಣ ಮುಂದೆ ಮತ್ತು ಅವರ ಮನಸ್ಸಿನ ಒಳಗೆ ಕೃಷ್ಣನಿದ್ದನು. ಆ ದೈವಿಕ ಸಾನ್ನಿಧ್ಯವು ದೈಹಿಕ ನೋವನ್ನು ಮರೆಸುವ ಶಕ್ತಿಯನ್ನು ಹೊಂದಿದೆ. ನಮ್ಮ ಹಿಂದೆ ಇರುವ ಶಕ್ತಿಯು ನಮಗೆ ಕೇವಲ ಭೌತಿಕ ರಕ್ಷಣೆ ನೀಡುವುದಲ್ಲ, ಅದು ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ನಾನೊಬ್ಬನೇ ಹೋರಾಡಬೇಕಿಲ್ಲ, ನನಗಾಗಿ ಹೋರಾಡುವ ಶಕ್ತಿಯೊಂದು ಇದೆ ಎಂಬ ಭಾವನೆಯೇ ಅರ್ಧ ಯುದ್ಧ ಗೆಲ್ಲಿಸಿಕೊಡುತ್ತದೆ. ಶ್ರೀಕೃಷ್ಣನು ಆ ಅದೃಶ್ಯ ಶಕ್ತಿಯನ್ನು ನಾವು ಹೇಗೆ ಅನುಭವಿಸಬಹುದು ಮತ್ತು ಅದು ನಮಗೆ ನೀಡುವ ಅಂತಿಮ ಭರವಸೆ ಏನು ಎಂಬುದನ್ನು ವಿವರಿಸುತ್ತಾನೆ. ಕೃಷ್ಣನು ಹೇಳುವಂತೆ ಈಶ್ವರನು ಸರ್ವವ್ಯಾಪಿ. ಅವನು ಗಾಳಿಯಲ್ಲಿದ್ದಾನೆ, ನೀರಿನಲ್ಲಿದ್ದಾನೆ, ಬೆಂಕಿಯಲ್ಲಿದ್ದಾನೆ ಮತ್ತು ಮಣ್ಣಿನಲ್ಲಿದ್ದಾನೆ. ಆದರೆ ಅವನು ನಮ್ಗೆ ಕಾಣುವುದಿಲ್ಲವೇಕೆ? ಏಕೆಂದರೆ ಹಾಲಿನಲ್ಲಿ ಬೆಣ್ಣೆ ಅಡಗಿದ್ದರೂ ಅದು ಹೊರಗೆ ಕಾಣುವುದಿಲ್ಲ, ಹಾಲನ್ನು ಕಡೆದಾಗ ಮಾತ್ರ ಬೆಣ್ಣೆ ಬರುತ್ತದೆ. ಹಾಗೆಯೇ ನಮ್ಮ ಭಕ್ತಿ ಮತ್ತು ನಂಬಿಕೆಯ ಮಥನದಿಂದ ಆ ಅದೃಶ್ಯ ಶಕ್ತಿಯು ದೃಶ್ಯವಾಗುತ್ತದೆ ಅಥವಾ ಅನುಭವಕ್ಕೆ ಬರುತ್ತದೆ. ನಾವು ದೇವಸ್ಥಾನಕ್ಕೆ ಹೋದಾಗ ಅಥವಾ ಪೂಜೆ ಮಾಡುವಾಗ ಬರುವ ರೋಮಾಂಚನ, ಕಣ್ಣಲ್ಲಿ ಬರುವ ಆನಂದದ ಕಣ್ಣೀರು, ಮನಸ್ಸಿಗೆ ಸಿಗುವ ನೆಮ್ಮದಿ, ಇವೆಲ್ಲವೂ ಆ ಶಕ್ತಿಯ ಸ್ಪರ್ಶವೇ ಆಗಿವೆ. ಆ ಶಕ್ತಿಯು ನಮಗೆ ಮುಟ್ಟಿದೆ ಎನ್ನುವುದಕ್ಕೆ ಸಾಕ್ಷಿ ನಮ್ಮ ಮನಸ್ಸಿನ ಶಾಂತಿ. ಅಲೆದಾಡುವ ಮನಸ್ಸು ಎಲ್ಲಿ ಶಾಂತವಾಗುತ್ತದೆಯೋ ಅಲ್ಲಿ ದೇವರಿದ್ದಾನೆ ಎಂದು ತಿಳಿಯಬೇಕು. ಶ್ರೀಕೃಷ್ಣನು ಭಗವದ್ಗೀತೆಯ ಕೊನೆಯಲ್ಲಿ ಅರ್ಜುನನಿಗೆ ಮಾ ಶುಚ ಎಂದು ಹೇಳುತ್ತಾನೆ. ಇದರ ಅರ್ಥ ಶೋಕಿಸಬೇಡ ಅಥವಾ ದುಃಖಿಸಬೇಡ. ಇದು ಕೇವಲ ಅರ್ಜುನನಿಗೆ ಹೇಳಿದ ಮಾತಲ್ಲ, ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಕೃಷ್ಣ ನೀಡಿದ ಅಭಯ ವಾಗ್ದಾನ. ನಿಮ್ಮ ಹಿಂದೆ ನಾನಿದ್ದೇನೆ, ನೀವು ಏಕೆ ಚಿಂತಿಸುತ್ತೀರಿ? ನಿಮ್ಮ ಭೂತಕಾಲವನ್ನು ನಾನು ನೋಡಿಕೊಳ್ಳುತ್ತೇನೆ, ನಿಮ್ಮ ಭವಿಷ್ಯತ್ತನ್ನು ನಾನು ರೂಪಿಸುತ್ತೇನೆ, ನೀವು ಕೇವಲ ವರ್ತಮಾನದಲ್ಲಿ ಆನಂದವಾಗಿರಿ ಎಂದು ಆ ಶಕ್ತಿ ನಮಗೆ ಹೇಳುತ್ತಿದೆ. ನ ಮೇ ಭಕ್ತಃ ಪ್ರಣಶ್ಯತಿ ಅಂದರೆ ನನ್ನ ಭಕ್ತನು ಎಂದಿಗೂ ನಾಶವಾಗುವುದಿಲ್ಲ ಎಂದು ಕೃಷ್ಣ ಸಾರುತ್ತಾನೆ. ನಾಶವಾಗುವುದು ಕೇವಲ ದೇಹ, ಆದರೆ ಆ ದೇಹದೊಳಗಿನ ಚೈತನ್ಯ ಮತ್ತು ಆ ಜೀವಿಯ ಅಸ್ತಿತ್ವವನ್ನು ಕಾಪಾಡುವವನು ದೇವರು. ಕಡಲಲ್ಲಿ ಮುಳುಗುವವನಿಗೆ ಹುಲ್ಲುಕಡ್ಡಿಯ ಆಸರೆ ಸಿಕ್ಕರೂ ಅದು ದೇವರೇ ಕಳುಹಿಸಿದ್ದು ಎಂದು ಅನ್ನಿಸುತ್ತದೆ. ಅಂತಹ ನಂಬಿಕೆ ಇದ್ದರೆ ಹುಲ್ಲುಕಡ್ಡಿಯು ದೋಣಿಯಾಗಿ ನಮ್ಮನ್ನು ದಡ ಸೇರಿಸುತ್ತದೆ. ನಮ್ಮ ಹಿಂದೆ ಇರುವ ಶಕ್ತಿಯು ನಮ್ಮ ಕರ್ಮಗಳ ಸಾಕ್ಷಿಯೂ ಹೌದು. ನಾವು ಒಳ್ಳೆಯದು ಮಾಡಿದಾಗ ಅದು ನಮ್ಮ ಬೆನ್ನು ತಟ್ಟುತ್ತದೆ, ಕೆಟ್ಟದ್ದು ಮಾಡಿದಾಗ ಎಚ್ಚರಿಸುತ್ತದೆ. ಆ ಶಕ್ತಿಗೆ ಹೆದರಿ ನಾವು ತಪ್ಪು ಮಾಡುವುದನ್ನು ನಿಲ್ಲಿಸಿದರೆ ಅದು ನಮಗೆ ಗುರುವಿನ ಸ್ಥಾನದಲ್ಲಿ ನಿಂತು ಮಾರ್ಗದರ್ಶನ ನೀಡುತ್ತದೆ. ನಾವು ಯಾರನ್ನು ಮೋಸ ಮಾಡಬಹುದು, ಆದರೆ ನಮ್ಮ ಹಿಂದೆ ಮತ್ತು ಒಳಗೆ ಇರುವ ಆ ಸಾಕ್ಷಿ ಪ್ರಜ್ಞೆಯನ್ನು ಮೋಸ ಮಾಡಲು ಸಾಧ್ಯವಿಲ್ಲ. ಯಾವಾಗ ನಾವು ನಮ್ಮ ಅಂತರಾತ್ಮನ ದನಿಗೆ ಬೆಲೆ ಕೊಡುತ್ತೇವೋ ಆಗ ಆ ಶಕ್ತಿಯು ನಮ್ಮನ್ನು ಕೈ ಹಿಡಿದು ನಡೆಸುತ್ತದೆ. ದ್ರೌಪದಿಗೆ ವಸ್ತ್ರಾಪಹರಣವಾದಾಗ, ಗಜೇಂದ್ರನಿಗೆ ಮೊಸಳೆ ಹಿಡಿದಾಗ, ಪ್ರಹ್ಲಾದನಿಗೆ ವಿಷ ಕೊಟ್ಟಾಗ, ಈ ಎಲ್ಲಾ ಸಂದರ್ಭಗಳಲ್ಲೂ ಅವರು ತೀರಾ ಅಸಹಾಯಕ ಸ್ಥಿತಿಯಲ್ಲಿದ್ದರು. ಮನುಷ್ಯ ಪ್ರಯತ್ನ ಸೋತು ಹೋದಾಗ ದೈವ ಪ್ರಯತ್ನ ಆರಂಭವಾಯಿತು. ನಮ್ಮ ಜೀವನದಲ್ಲೂ ಅಷ್ಟೇ, ನಮ್ಮ ದಾರಿ ಮುಚ್ಚಿದೆ ಎಂದು ಅನಿಸಿದಾಗ ಒಂದು ಹೊಸ ಬಾಗಿಲು ತೆರೆಯುತ್ತದೆ. ಅದು ಆ ಅದೃಶ್ಯ ಶಕ್ತಿಯ ಲೀಲೆ. ಶ್ರೀಕೃಷ್ಣನ ಸಂದೇಶವಿಷ್ಟೇ: ನೀವು ಎಂದಿಗೂ ಒಂಟಿಯಲ್ಲ. ನಿಮ್ಮ ನೆರಳು ಕತ್ತಲೆಯಲ್ಲಿ ನಿಮ್ಮನ್ನು ಬಿಟ್ಟು ಹೋಗಬಹುದು, ಆದರೆ ಪರಮಾತ್ಮನು ಕತ್ತಲೆಯಲ್ಲೂ ನಿಮ್ಮ ಕೈ ಬಿಡುವುದಿಲ್ಲ. ಅವನು ಕಣ್ಣಿಗೆ ಕಾಣದ ಗಾಳಿಯಂತೆ ನಿಮ್ಮನ್ನು ಆವರಿಸಿಕೊಂಡಿದ್ದಾನೆ. ಆ ಶಕ್ತಿಯನ್ನು ಹುಡುಕಿಕೊಂಡು ಎಲ್ಲಿಗೂ ಹೋಗಬೇಕಿಲ್ಲ. ಕೇವಲ ಕಣ್ಣು ಮುಚ್ಚಿ ಮನಸ್ಸಿನ ಆಳದಲ್ಲಿ ಕೃಷ್ಣ ಎಂದು ಕರೆದರೆ ಸಾಕು, ಅವನು ಅಲ್ಲಿಯೇ ಇದ್ದಾನೆ. ನಮ್ಮ ಬೆನ್ನ ಹಿಂದೆ ಇರುವ ಆ ಶಕ್ತಿಯೇ ನಮ್ಮ ಬದುಕಿನ ಆಧಾರ. ಅದೇ ನಮ್ಮ ಧೈರ್ಯ ಮತ್ತು ಅದೇ ನಮ್ಮ ಗುರಿ. ಆ ಶಕ್ತಿಯ ಮೇಲೆ ಭಾರ ಹಾಕಿ ಬದುಕಿದರೆ ಜೀವನ ಹಗುರವಾಗುತ್ತದೆ, ಸುಂದರವಾಗುತ್ತದೆ. ಭಯವಿಲ್ಲದೆ, ಚಿಂತೆಯಿಲ್ಲದೆ ಬದುಕುವ ಕಲೆ ಸಿದ್ಧಿಸುತ್ತದೆ. ಕೃಷ್ಣಾರ್ಪಣಮಸ್ತು ಎಂಬ ಭಾವನೆಯೇ ಆ ಶಕ್ತಿಯ ಜೊತೆಗಿನ ಅನುಸಂಧಾನ. ಆ ಅದೃಶ್ಯ ಶಕ್ತಿಯ ರಕ್ಷಣೆ ಸದಾ ನಿಮ್ಮ ಮೇಲಿರಲಿ.